ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ತುಂಬ ಶಕ್ತಿಯುಳ್ಳ ಮತ್ತು ಪವಾಡಗಳು ನಡೆದಿರುವ ಗಂಗಮ್ಮ ದೇವಿ ದೇವಸ್ಥಾನದ ಇತಿಹಾಸ ಏನು, ಯಾಕೆ ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ಆಚರಿಸುತ್ತಾರೆ ಎಂಬುದನ್ನು ತಿಳಿಯೋಣ. ಸೊ ಅದರಿಂದ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮಲ್ಲೇಶ್ವರಂ ಒಂದು ಕಾಲದಲ್ಲಿ ಹೊಲಗಳಿಂದ ತುಂಬಿತ್ತು. ಒಂದು ವರ್ಷ ಮಳೆ ಬರದೆ ರೈತರಿಗೆ ಬೆಳೆ ಬರಲಿಲ್ಲ. ಅವರು ಗಂಗಮ್ಮ ದೇವಿಗೆ ಕಡಲೆಕಾಯಿ ಅರ್ಪಿಸಿ ಬೇಡಿಕೊಂಡರು. ದೇವಿಯ ಕೃಪೆಯಿಂದ ಮಳೆ ಬಂದು ಹೊಲಗಳು ಹಸುರಾದವು. ಆ ದಿನದಿಂದ ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ಗಂಗಮ್ಮ ದೇವಿಗೆ ಧನ್ಯತೆ ಸಲ್ಲಿಸಲು ನಡೆಯುತ್ತಲೇ ಇದೆ. ಗಂಗಮ್ಮ ದೇವಿ ತುಂಬ ಶಕ್ತಿಯುಳ್ಳ ದೇವಿಯಾಗಿ ಹೊರಹೊಮ್ಮುತ್ತಾ ಬರುತ್ತಿರುವ ಮಲ್ಲೇಶ್ವರಂನಲ್ಲಿ ನೆಲೆಸಿರುವ ಶಕ್ತಿಶಾಲಿ ದೇವಿಯಾಗಿದ್ದಾಳೆ. ಗಂಗಮ್ಮ ದೇವಿ ದೇವಸ್ಥಾನದ ಮುಂಭಾಗದಲ್ಲಿ ನಂದಿ ತೀರ್ಥ ಕ್ಷೇತ್ರವಿದೆ. ಶ್ರೀ ದಕ್ಷಿಣಮುಖ ನಂದಿ ತೀರ್ಥ ಕಲ್ಯಾಣಿ ಕ್ಷೇತ್ರ ಮಲ್ಲೇಶ್ವರಂ. ಈ ದೇವಸ್ಥಾನದ ಹಿಂದೆ ಒಂದು ಸುಂದರವಾದ ಕಥೆ ಇದೆ. ಅದೇನೆಂದು ನಾನಿವಾಗ ನಿಮ್ಗೆ ಹೇಳ್ತೀನಿ. ಏನಪ್ಪ ಇತಿಹಾಸ ಅಂದರೆ, ಒಮ್ಮೆ ಮಲ್ಲೇಶ್ವರಂ ಪ್ರದೇಶದಲ್ಲಿ ಮಣ್ಣಿನಡಿ ಮುಚ್ಚಿಕೊಂಡಿದ್ದ ಒಂದು ಪುರಾತನ ದೇವಾಲಯವಿತ್ತು. ಒಂದು ದಿನ ಅಗೆತ ನಡೆಯುವಾಗ ಕಾರ್ಮಿಕರಿಗೆ ಕಲ್ಲಿನ ನಂದಿ ಕಾಣಿಸಿತು. ಅದ್ಭುತವೇನೆಂದರೆ ನಂದಿಯ ಬಾಯಿಯಿಂದ ಸ್ವತಃ ನೀರು ಹರಿಯುತ್ತಿತ್ತು. ಜನರು ಅಗೆದಾಗ ಅಲ್ಲೇ ಒಂದು ಶಿವಲಿಂಗ ಮತ್ತು ಗಂಗಮ್ಮರ ತೀರ್ಥ ಹೊರಬಂತು. ಜನಕಥೆಯ ಪ್ರಕಾರ ಗಂಗಮ್ಮ ದೇವಿಯ ಕೃಪೆಯಿಂದ ಈ ತೀರ್ಥದ ನೀರು ನಂದಿಯ ಬಾಯಿಯಿಂದ ಶಿವನಿಗೆ ನಿತ್ಯ ಅಭಿಷೇಕವಾಗುತ್ತಾ ಇತ್ತು. ಇಂದು ಆ ಜಾಗವನ್ನು ನಂದಿ ತೀರ್ಥ, ಗಂಗಮ್ಮ ತೀರ್ಥವೆಂದು ಪೂಜಿಸಲಾಗುತ್ತದೆ ಮತ್ತು ಆ ನೀರಿನ ಮೂಲ ಇನ್ನೂ ರಹಸ್ಯವಾಗಿಯೇ ಇದೆ. ನೋಡಿದ್ರಾ ಫ್ರೆಂಡ್ಸ್, ಇವತ್ತು ಗಂಗಮ್ಮ ದೇವಿ ದೇವಸ್ಥಾನದ ಬಗ್ಗೆ ಕಡಲೆಕಾಯಿ ಪರಿಷೆ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಾಯಿತು.